ಅಧಿಕಾರ ಹಂಚಿಕೆಯ ವಿಚಾರದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಸಿದ್ದರಾಮಯ್ಯ, DK Shivakumar ನಡುವೆ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಬರದಂತೆ ನೋಡ್ಕೊಳ್ಳೋಕೆನೆ Karnataka ಕ್ಕೆ ಬಂದು ಕಲ್ಯಾಣ ಪಥವನ್ನು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಈ ನಡುವೆ ಸಿದ್ದರಾಮಯ್ಯ ಬಣ ಒಂದು ಪ್ಲಾನನ್ನು ಖರ್ಗೆ ಅವರ ಮುಂದಿಟ್ಟರೆ, DK Shivakumar ಬಣ ಮತ್ತೊಂದು ಪ್ಲಾನನ್ನು ಖರ್ಗೆ ಅವರ ಮುಂದಿಟ್ಟಿದೆ. DK Shivakumar ಅವರೇ ಸ್ವತಃ ಖರ್ಗೆ ಅವರನ್ನು ಭೇಟಿಯಾಗಿದ್ದಾರೆ. ಈ ವೇಳೆಯಲ್ಲಿ DK Shivakumar ಕೊಟ್ಟಿರುವಂಥ ಪ್ಲಾನ್ ಖರ್ಗೆ ಅವರಿಗೇನೋ ಖುಷಿ ಕೊಟ್ಟಿದೆ, ಆದರೆ ಅವರ ಮನಸ್ಸಿನ ಒಳಗೆ ಸಿದ್ದರಾಮಯ್ಯನವರ ಟೀಮ್ ಕೊಟ್ಟಂಥ ಪ್ಲಾನ್ ಕೂಡ ಆಗಬಹುದು ಅಂತ ಅನ್ನಿಸ್ತಾ ಇದೆ. ಹಾಗಾದರೆ ಈ ಎರಡು ಪ್ಲಾನ್ಗಳು ಯಾವುದು, ಯಾವುದನ್ನು ಖರ್ಗೆ ಅವರು ಒಪ್ಕೋತಾರೆ? ಅಧಿಕಾರ ಹಂಚಿಕೆಯ ವಿಚಾರ ಬಂದರೆ ಯಾವುದರ ಕಡೆಗೆ AICC ಅಧ್ಯಕ್ಷ ಖರ್ಗೆ ಅವರ ಒಲವಿರುತ್ತೆ ಅನ್ನೋದು ಈಗ ಮೂಡಿಸ್ತಾ ಇರುವಂಥ ಕುತೂಹಲ. ಇನ್ನು ಕೆಲವು ತಿಂಗಳುಗಳಲ್ಲಿ ಈ ಕುತೂಹಲಕ್ಕೆ ತೆರೆ ಬೀಳುತ್ತೆ. ಆದರೆ ಇಲ್ಲಿ DK Shivakumar team ಕೊಟ್ಟಂಥ ಪ್ಲ್ಯಾನ್ ಇದೆಯಲ್ಲ, ಆ ಪ್ಲ್ಯಾನ್ ಒಂದು ಮಟ್ಟಿಗೆ ಓಕೆ ಅಂತ ಅನಿಸಿದ್ರು ಕೂಡ ಆ ಪ್ಲ್ಯಾನ್ನ ಬಗ್ಗೆ ಬೇರೆಯವರೆಲ್ಲ ಏನು ಹೇಳ್ತಾರೆ ಅನ್ನೋದು ಖರ್ಗೆ ಅವರಿಗೆ ತಲೆಬಿಸಿಯಾಗಿದೆ. ಅಂದರೆ ಇಲ್ಲಿ DK Shivakumar ಕೊಟ್ಟಂಥ ಪ್ಲ್ಯಾನ್ ಏನು ಅಂದರೆ, ನನ್ನನ್ನು CM ಮಾಡಿ ಏನು ಪವರ್ ಶೇರಿಂಗ್ನ ಮಾತುಕತೆ ಆಗಿದೆ ಆ ರೀತಿಯಲ್ಲಿ ನನ್ನನ್ನು 2.5 ವರ್ಷದ ನಂತರ ನವೆಂಬರ್ ತಿಂಗಳಲ್ಲಿ ನನ್ನ CM ಆಗಿ ಮಾಡಿ, ನಿಮ್ಮ ಪುತ್ರ ಪ್ರಿಯಾಂಕ್ ಖರ್ಗೆ ಏನಿದ್ದಾರೆ ಅವ್ರನ್ನ DCM ಮಾಡಿ. ಒಂದು ಕಡೆ ಏನು ಮಾತಿನಂತೆ ನಡ್ಕೊಂಡಾಗೂ ಆಗುತ್ತೆ, ನನ್ನ ಸಂಘಟನೆಗೆ ಮತ್ತಷ್ಟು ಶಕ್ತಿ ಸಿಗುತ್ತೆ. ಅಂದರೆ 2028ರಲ್ಲಿ ಮತ್ತೆ ಕಾಂಗ್ರೆಸ್ಸನ್ನು ಗೆಲ್ಲಿಸೋದಕ್ಕೆ ನಾನು ಸಂಪೂರ್ಣ ಶಕ್ತಿ ತೊಡಗಿಸ್ಕೊಂಡು ಕೆಲಸ ಮಾಡ್ತೀನಿ. ಇನ್ನೊಂದು ಕಡೆ ಕಲ್ಯಾಣ Karnataka ಭಾಗಕ್ಕೆ ಪ್ರಾಶಸ್ತ್ಯ ಕೊಟ್ಟಾಗುತ್ತೆ. ಪ್ರಿಯಾಂಕ್ ಖರ್ಗೆ ಅವ್ರನ್ನ DCM ಮಾಡಿದರೆ ಏನು ಈ ಹಿಂದುಳಿದ ವರ್ಗಗಳೇನಿದೆ ಅದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಟ್ಟಾಗ ಕೂಡ ಆಗುತ್ತೆ. ಜೊತೆಗೆ ಈ ಭಾಗ ಏನು ನಿಮ್ಮ ಭಾಗ ಅಭಿವೃದ್ಧಿ ಆಗಬೇಕು ಅಂತ ದೊಡ್ಡ ಕೂಗಿದೆ, ಅದಕ್ಕೊಂದು ಶಕ್ತಿ ಸಿಕ್ಕಾಗುತ್ತೆ. ನಾವು ಎಲ್ಲ ರೀತಿಯ ಸಹಕಾರನ ಕಲ್ಯಾಣ Karnataka ಭಾಗಕ್ಕೆ ಮಾಡೋಣ ಖರ್ಗೆ ಅವರೇ. ಸೊ ನಾನಂತೂ ಈ ವಿಚಾರದಲ್ಲಿ ಸಂಪೂರ್ಣವಾಗಿ CM ನಾನು ಆದರೆ ಪ್ರಿಯಾಂಕ್ ಖರ್ಗೆ ಅವ್ರನ್ನ DCM ಮಾಡೋದಕ್ಕೆ ಸಂಪೂರ್ಣ ಒಪ್ಪಿಗೆ ಇದೆ, ಆ ರೀತಿಯೇ ಮಾಡೋಣ. ಆಗ ಬೇರೆಯವ್ರು ಯಾರು ಕೂಡ ಮಾತಾಡೋದಿಲ್ಲ, ಕಲ್ಯಾಣ Karnataka ಕ್ಕೆ ಕೊಟ್ಟಿದ್ದೀವಿ ಅನ್ನುವಂಥ ವಿಚಾರವಂತಂದರೆ, ಜೊತೆಗೆ ಖರ್ಗೆ ಅವರ ಪುತ್ರ ಅಂತ ಬಂದಾಗ ಬೇರೆ ವಿರೋಧಗಳು ವ್ಯಕ್ತ ಆಗೋದಿಲ್ಲ. ಇದನ್ನು ಹೀಗೆ ನಿಭಾಯಿಸೋಣ ಅಂಥೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಕೇಳ್ಕೊಂಡಿದ್ದಾರೆ DK Shivakumar ಅಂತ ಆಪ್ತ ವಲಯದಲ್ಲಿ ಮಾತುಗಳು ಕೇಳಿ ಬರ್ತಾ ಇವೆ. ಇನ್ನೊಂದು ಕಡೆ ಸಿದ್ದರಾಮಯ್ಯ ಬಣ ಕೊಟ್ಟಂಥ ಪ್ಲಾನ್ ಈ ಹಿಂದೆನೇ ಗೊತ್ತಿದೆ, ಅದು ಕೂಡ ಖರ್ಗೆ ಅವರಿಗೆ ಒಂಥರ ಮನಸ್ಸಿನಲ್ಲಿ ಮೂಡಿದೆ. ಏನು ಅಂದರೆ ನಾನು CM ಆಗಬಹುದೇನೋ ಅನ್ನುವಂಥ ಆಸೆ. ಯಾಕಂದರೆ ಸಿದ್ದರಾಮಯ್ಯನವ್ರನ್ನ CM ಸ್ಥಾನದಿಂದ ಇಳಿಸುವಂತಹ ಅಧಿಕಾರದ ಪವರ್ ಶೇರಿಂಗ್ ವಿಚಾರ ಬಂದರೆ ನೀವು CM ಆಗಬೇಕು ಅಂತ ಸಿದ್ದು ಬಣದ Sathish Jarakiholi ಹಾಗೆ ಪರಮೇಶ್ವರ್ ಇವರೆಲ್ಲ ಹೇಳಿದ್ದಾರೆ. ನಮಗೇನು ಆಗಬೇಕು ಅನ್ನುವಂಥದ್ದು ಈಗಿಲ್ಲ, ನಾವು ಮುಂದೆ ನೋಡ್ತೀವಿ, ನೀವು CM ಆಗಬೇಕು ಅಂತ ನಮ್ಮ ಆಸೆ ಇದೆ. ಹಾಗಾಗಿ DKಶಿ ಅವ್ರಿಗೆ ಮಾತ್ರ ಕೊಡಬೇಡಿ, ನೀವು CM ಆಗಿ. ಇದು ರಾಜ್ಯದಲ್ಲಿ ಕಾಂಗ್ರೆಸ್ಸನ್ನು ಮತ್ತಷ್ಟು ಗಟ್ಟಿ ಮಾಡುತ್ತೆ. ಯಾಕೆಂದರೆ ಕಾಂಗ್ರೆಸ್ ಪರವಾಗಿ ನಿಂತಿರೋದೇ ನಮ್ಮ ಈ ಏನು ಹಿಂದುಳಿದ ಅಲ್ಪಸಂಖ್ಯಾತ ಈ ಒಂದು ಅಹಿಂದ ವರ್ಗ. ಹಾಗಾಗಿ ಸಿದ್ದರಾಮಯ್ಯನವರ ನಂತರ ನೀವೇ ಸೂಕ್ತ CM ಆಗೋದಕ್ಕೆ. ನೀವು CM ಆಗ್ತೀರಾ ಅಂದ್ರೆ ನಾವು ಸಂಪೂರ್ಣವಾಗಿ ನಿಮ್ಮ ಜೊತೆ ನಿಂತ್ಕೋತೀವಿ, ಆದರೆ DKಶಿ ಅವ್ರನ್ನ ಮಾತ್ರ CM ಮಾಡೋಂಗಿಲ್ಲ ಅಂತ ಅವರು ಪ್ಲ್ಯಾನ್ ಕೊಟ್ಟಿದ್ದಾರೆ. ಆದರೆ ಈ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮನಸ್ಸಲ್ಲಿ ನಾನೇನು CM ಆಗೋದು, ಅದರಿಂದ ಒಂದಷ್ಟು ಗೊಂದಲಗಳು, ಸಿದ್ದರಾಮಯ್ಯನವ್ರ ನಂತರ CM ಆಗಿದ್ದು ನನಗೇನು ಕ್ರೆಡಿಟ್ ಸಿಗುತ್ತೆ, ಯಾಕಂದ್ರೆ ನಾನು ಮೊದಲೇ CM ಆಗಬೇಕಾಗಿತ್ತು ಸಿದ್ದರಾಮಯ್ಯ ಅವ್ರಿಗಿಂತ ಮೊದಲೇ. ಈಗ CM ಆಗಿ ನಾನು ಗಳಿಸ್ಕೊಳ್ಳೋದೇನು AICC ಅಧ್ಯಕ್ಷ ಆಗಿದ್ದೀನಿ, ಈಗ CM ಆದರೂ ನನ್ನ ಕೈಯಲ್ಲಿ ಏನು ಮಾಡೋದಕ್ಕಾಗುತ್ತೆ? ಯಾಕಂದರೆ ಇಲ್ಲಿರುವಂತಹ DK Shivakumar ಇದಾರಲ್ಲ, DK Shivakumar ಸಂಘಟನೆಯಲ್ಲಿ ಸ್ಟ್ರಾಂಗ್ ಇದ್ದಾರೆ, ಸಿದ್ದರಾಮಯ್ಯನವರು ಮಾಸ್ ಲೀಡರ್ ಆಗಿದ್ದಾರೆ. ಸೊ ನಾನು ಇಲ್ಲಿ ಇವರಿಬ್ಬರ ಸಾಮರ್ಥ್ಯಕ್ಕಿಂತ ನನ್ನ ಸಾಮರ್ಥ್ಯ ಏನೂ ಎಕ್ಸ್ಟ್ರಾ ಇಲ್ಲ. ನಾನೊಬ್ಬ ಹಿರಿಯ, ನನಗೆ ಒಬ್ಬ ನ್ಯೂಟ್ರಲ್ ಆಗಿರುವಂಥ ವ್ಯಕ್ತಿ ಆಗಿರೋದ್ರಿಂದ AICC ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ, ಗಾಂಧಿ ಕುಟುಂಬಕ್ಕೆ ನಿಷ್ಠನಾಗಿದ್ದೀನಿ, ಆ ಕಾರಣಕ್ಕೆ ಕೊಟ್ಟಿದ್ದಾರೆ. ಇಲ್ಲಿ ನನಗೆ ಅಧಿಕಾರ ಚಲಾಯಿಸೋದಕ್ಕೆ ಸಾಧ್ಯನಾ? ಕಷ್ಟ ಆಗ್ಬೋದು. ಇದಕ್ಕಿಂತ ನನ್ನ ಮಗನನ್ನು DCM ಮಾಡಿದರೆ ಭವಿಷ್ಯ ಚೆನ್ನಾಗಿರುತ್ತೆ, ನನ್ನ ಏನು ಮುಂದಿನ ಏನು ಪೀಳಿಗೆ ಕೊಟ್ಟಂಗಾಗುತ್ತೆ. ಈಗ ನಾನಂತೂ ಈಗ CM ಸ್ಥಾನ ತಗೊಳಕೋದ್ರೆ ಖರ್ಗೆ ಅವ್ರಿಗೆ ಏನಪ್ಪ ದುರಾಸೆ ಈ ಮನುಷ್ಯನಿಗೆ, ಈ ಮನುಷ್ಯ CM ಆಗಬೇಕಾಗಿತ್ತ ಅಂತ ಯೋಚನೆ ಮಾಡಿದ್ರು ಮಾಡ್ಬೋದು ಜನ. ಅಂದರೆ ಇಡೀ ಪಕ್ಷದಲ್ಲಿ ಆ ರೀತಿ ಚರ್ಚೆ ಬರ್ಬೋದು, ಇವರು ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು, ಈ ವಯಸ್ಸಲ್ಲಿ CM ಆಗುವಂಥದ್ದು ಬೇಕಿತ್ತಾ ಅನ್ನುವ ಚರ್ಚೆ ಶುರುವಾಗ್ಬೋದು. ಹಾಗಾಗಿ ಯಾಕೋ DK Shivakumar ಅವರ ಒಂದು ಆ ಟೀಮ್ನ ಪ್ರಪೋಸಲ್ ಏನಿದೆ ಅದು ಚೆನ್ನಾಗಿದೆಯಲ್ವಾ, ಅವರ ಪ್ಲ್ಯಾನ್ನೇ ಒಪ್ಕೊಳ್ಳೋದು ಒಳ್ಳೇದಾ ಅಂತ ಅನ್ನಿಸ್ತಾ ಇದೆ. ಆದರೆ ಇಲ್ಲಿ ಈಗ ಪ್ರಿಯಾಂಕ್ ಖರ್ಗೆ ಅವ್ರನ್ನ DCM ಮಾಡೋಕೆ ಹೊರಟ್ರೆ ಈ ಬಣದ, ಸಿದ್ದು ಬಣದ ಹಿರಿಯ ನಾಯಕರು ಒಪ್ಕೋತಾರ ಅದನ್ನು? ನಾವು 6-7 ಬಾರಿ ಸಚಿವರಾಗಿದ್ದೀವಿ, ಶಾಸಕರಾಗಿರುವಂಥವ್ರು, ಈಗ 3-4 ಬಾರಿ ಶಾಸಕರಾಗಿರೋನ್ನ ಖರ್ಗೆ ಅವ್ರ ಮಗ ಅನ್ನೋ ಕಾರಣಕ್ಕೆ DCM ಮಾಡೋಕೆ ಹೊರಟ್ರು ಅಂತ ಹೇಳಿ ಒಂದು ಭಿನ್ನಾಭಿಪ್ರಾಯ ಶುರುವಾದರೆ ಏನು ಮಾಡೋದು ಅಂತ ಮನಸ್ಸಲ್ಲಿದೆ. ಆದರೆ ಇಲ್ಲಿ DK Shivakumar CM ಆದರೆ ಅವ್ರ ಅಡಿಯಲ್ಲಿ DCM ಆಗೋದಕ್ಕೆ Sathish Jarakiholi, ಪರಮೇಶ್ವರ್ ಇವ್ರು ಯಾರಿಗೂ ಕೂಡ ಇಷ್ಟ ಇಲ್ಲ. ಅವ್ರೇನಂದ್ರೆ ನಮ್ಮ CM ಆಗಬೇಕು ನಾವು, ನಾ DCM ಇದನ್ನೆಲ್ಲ ಇಷ್ಟಪಡಲ್ಲ ರೀ, ಏನಾದರೂ ಸಿದ್ದರಾಮಯ್ಯನವ್ರ ಅಡಿಯಲ್ಲಿ DCM ಆದರೆ ಆಗ್ತೀನಿ ಅಂತ Sathish Jarakiholi ಹೇಳ್ತಾರೆ.
ಪರಮೇಶ್ವರ್ ಕೂಡ ನನಗೆ ಇನ್ನೇನ್ರಿ ಬೇಕಾಗಿದೆ, ನನಗಾಗಲೇ ಸಿಕ್ಕಿರೋವಂಥದ್ದನ್ನು ಮತ್ತೇನಕ್ಕೆ ನಾನು CM ಸ್ಥಾನಕ್ಕೆ ಹೋಗ್ತೀನಿ ಹೋದರೆ ಅಂತ ಅವರಿದ್ದಾರೆ. ನಾನು ಈ ಗೃಹ ಸಚಿವ ಹಾಕ್ಕೊಂಡು 2-3 ಬಾರಿ ಒದ್ದಾಡ್ತಾ ಇದ್ದೀನಿ, ನನಗೆ ಅಟ್ಲೀಸ್ಟ್ CM ಆದರೆ ನಾನು ಇರ್ತೀನಪ್ಪ, ಇಲ್ಲ ಅಂತ ಹೇಳಿದ್ರೆ ನಾನು ಯಾರಡಿನೋ DCM ಆಗೋದೆಲ್ಲ ಆಗದಿರೋ ಕೆಲಸ. ನನಗೆ ಅನುಭವ ಭಾಳಷ್ಟಾಗಿದೆ, ಸಿದ್ದರಾಮಯ್ಯನವ್ರಿಗಿಂತ ನಾನು ಈ ಪಕ್ಷದಲ್ಲಿ ತುಂಬ ಹಿರಿಯ, ನನಗೆ ಸಿಗಬೇಕಾಗಿದ್ದು ಸಿಕ್ಕಿಲ್ಲ, ಇವಾಗ ಅವ್ರ ಅಡಿಯಲ್ಲಿ DCM ಆಗಲ್ಲ, ಅಥವಾ DK Shivakumar ನನಗಿಂತ ಏನು ಕಿರಿಯ, ನಾವಿಬ್ಬರು ಒಟ್ಟಿಗೆ ಪಕ್ಷದಲ್ಲಿದ್ದವರು, ನಾನು ಅವ್ರ ಜೊತೆ ಅವ್ರ ಅಡಿಯಲ್ಲಿ DCM ಆಗಬೇಕಾ ಅಂತೇಳಿ ಅವ್ರಿಗೂ ಇರುತ್ತೆ. ಹಾಗಾಗಿ ಅವ್ರು ಒಪ್ಪೋದಿಲ್ಲ ಅಂತಂದಾಗ DK CM ಮಾಡಿ ಪ್ರಿಯಾಂಕ್ ಖರ್ಗೆನ DCM ಮಾಡೋದೇ ಒಳ್ಳೆ ಪ್ಲ್ಯಾನ್ ಅಲ್ವಾ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರ ತಲೆಯಲ್ಲಿ ಓಡ್ತಾ ಇದೆ. ನನ್ನ ಮಗನ DCM ಮಾಡಿಬಿಡೋಣ ಅಂತ ಖರ್ಗೆ ಅವರು ಯೋಚಿಸ್ತಾ ಇದ್ದಾರೆ. ಆದರೆ ಇದಕ್ಕೆ ಸಿದ್ದು ಬಣ ಏನು ಕೌಂಟ್ರ್ ಮಾಡುತ್ತೆ, ಇದನ್ನು ಸಿದ್ದು ಬಣ ಒಪ್ಪುತ್ತಾ, ಇದಕ್ಕೆ ಏನೆಲ್ಲ ವಿರೋಧಗಳು ವ್ಯಕ್ತ ಆಗ್ಬೋದು ಅನ್ನುವುದು ಕೂಡ ಖರ್ಗೆ ಅವರ ತಲೆಯಲ್ಲಿ ಈಗ ಚಿಂತೆ ಆಗಿದೆ. ಇವೆರಡನ್ನೂ ಸದ್ಯಕ್ಕೆ ಸೈಡಲ್ಲಿ ಇಟ್ಟಿರೋಣ, ಈಗಿರೋದನ್ನು ನೋಡೋಣ, ಮುಂದಕ್ಕೆ ಯೋಚನೆ ಮಾಡೋಣ, ಇನ್ನೊಂದು 4-5 ತಿಂಗಳು ಇದೆಯಲ್ವಾ ಅಂತ ಅಂದ್ಕೊಂಡ್ರೂ ಕೂಡ ಆಗಲೂ ಇದನ್ನೇ ಯೋಚನೆ ಮಾಡಬೇಕಲ್ವಾ. ಆಗಲೂ ಕೂಡ ಸಿದ್ದರಾಮಯ್ಯನವರು ಸುಲಭವಾಗಿ ಬಿಟ್ಕೊಡ್ತಾರಾ? ಸಿದ್ದರಾಮಯ್ಯನವರು ಸುಲಭವಾಗಿ Sathish Jarakiholi, KN Rajanna, Parameshwar ಅವ್ರನ್ನೆಲ್ಲ ಸುಮ್ಮನಿರಿಸಿ, ಏ ಬಿಡ್ರಿ DK Shivakumar CM ಮಾಡ್ರಿ, ಅವ್ರು ಮಾಡ್ಕೊಂಡು ಹೋಗ್ಲಿ, ಅವ್ರು ಹೇಳಿದ್ದನ್ನು ಕೇಳ್ರಿ ಅಂತ ಸಿದ್ದರಾಮಯ್ಯ ಹೇಳ್ತಾರ? ಅದು ಅನುಮಾನ. ಯಾಕಂದರೆ ಸಿದ್ದರಾಮಯ್ಯ ತಮ್ಮ ಬಳಗನ, ತಮ್ಮ ಆಪ್ತರನ್ನ ಬಿಟ್ಕೊಡಲ್ಲ. ಅವರು ತಮ್ಮ ಆಪ್ತ ಬಳಗಕ್ಕೆ ತಮ್ಮ ಮಗನಿಗೆ ಏನು ಮಾಡಬೇಕೋ ಅದಕ್ಕೆ ಪಟ್ಟು ಹಿಡ್ದೇ ಹಿಡಿತಾರೆ. ಹಾಗಾಗಿ ಖರ್ಗೆ ಅವ್ರಿಗೆ ಈ ಗ್ಯಾಪಲ್ಲಿ ನಾನು CM ಆದರೆ ಒಳ್ಳೇದ, ನನ್ನ ಮಗನ DCM ಮಾಡಿದರೆ ಒಳ್ಳೇದಾ ಅಂಥೇಳಿ ಚಿಂತೆ ಶುರುವಾಗಿದೆ. ಈಗ Karnataka ಕ್ಕೆ ಏನು ಕಲ್ಯಾಣ ಪಥವನ್ನು ಜೇವರ್ಗಿಯಲ್ಲಿ ಉದ್ಘಾಟನೆ ಮಾಡಿ, ಅಂದರೆ ಶಂಕುಸ್ಥಾಪನೆ ಮಾಡಿ ಹೋದ ನಂತರ ಇಲ್ಲಿ DK Shivakumar ಅವ್ರ ಜೊತೆ ಮಾತುಕತೆ ಮಾಡಿದರು. ಹಾಗೆ ಸಿದ್ದರಾಮಯ್ಯನವರು ಎಲ್ಲರ, ಸಿದ್ದರಾಮಯ್ಯನವರ ಆರೋಗ್ಯ ಅಷ್ಟೊಂದು ಸರಿಯಾಗಿರಲಿಲ್ಲ, ಇದ್ರ ನಡುವೆ ಹೆಚ್ಚು ಮಾತಾಡೋಕ್ಕಾಗಿಲ್ಲ. ಆದರೆ ಅವರ ಬಣ Sathish Jarakiholi, ಪರಮೇಶ್ವರ್, KN Rajanna ನಿರಂತರವಾಗಿ ಭೇಟಿ ಆಗ್ತಾನೆ ಇದ್ದಾರೆ. ಅವರು ಪ್ಲ್ಯಾನ್ ಕೊಡ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ DK Shivakumar ಅವ್ರನ್ನ CM ಮಾಡಬೇಡಿ, ಮಾಡೋದಾದರೆ ನೀವೇ CM ಆಗಿಬಿಡಿ ಅಂತ ಹೇಳ್ತಾ ಇರೋದ್ರಿಂದ ಖರ್ಗೆ ಅವ್ರಿಗೆ ದೊಡ್ಡ ತಲೆನೋವಾಗಿದೆ. ಏನಪ್ಪ ಇದು Karnataka ಒಂದು ರಾಜ್ಯ ತುಂಬ ಚೆನ್ನಾಗಿದೆ, ಕಾಂಗ್ರೆಸ್ ಗಟ್ಟಿಯಾಗಿದೆ ಅಂದ್ಕೊಂಡ್ರೆ ಇವರು ಕೂಡ ಏನೇನೋ ಕಿತಾಪತಿ ಮಾಡ್ಕೋತಾ ಇದಾರಲ್ಲ, ನನಗೇನು CM ಆಗಬೇಕು ಅಂತಿಲ್ಲ, ಆದರೆ ಇವರು ನನ್ನ ಮಗನ DCM ಮಾಡ್ತೀನಿ ಅಂತ ಇವ್ರು ಅಂತಾರೆ, ಮತ್ತೊಬ್ರು ನೀವೇ CM ಆಗಿ ಅಂತಾರೆ. ಇರೋ ಜವಾಬ್ದಾರಿನೇ ನಿಭಾಯಿಸೋದು ನಂಗೆ ದೊಡ್ಡ ತಲೆನೋವಾಗಿದೆ, ಇನ್ನು CM ಬೇರೆ ಆಗಬೇಕಾ ಅನ್ನೋ ಮಟ್ಟಿಗೆ ಖರ್ಗೆ ಅವರು ಯೋಚಿಸ್ತಾ ಇದ್ದಾರೆ. ಅದಕ್ಕೆ ಸೇಫ್ ನನ್ನ ಮಗನ DCM ಮಾಡಿದರೆ ಅವನಿಗಾದರೂ ಮುಂದಿನ ದಿನಗಳಲ್ಲಿ CM ಆಗೋ ಅವಕಾಶ ಸಿಗುತ್ತೇನೋ ಅನ್ನುವಂಥ ಆಸೆ ಖರ್ಗೆ ಅವರ ಮನಸ್ಸಲ್ಲಿದ್ದರೂ ಇರ್ಬೋದು.